ಆತ್ಮೀಯ ಮಕ್ಕಳೇ, ನಿಮಗೆಲ್ಲರಿಗೂ ತರಗತಿಗೆ ಸ್ವಾಗತ. ಈ ದಿನ ನಾವು ಪಾಠ ಒಂಬತ್ತು ಭಗೀರಥ ಎಂಬ ಪಾಠದ ಅರ್ಥವನ್ನು ನೋಡೋಣ. ಕೋಪ ಅಂದರೆ ಸಿಟ್ಟು, ಮೆಚ್ಚು ಅಂದರೆ ಇಷ್ಟಪಡು, ಇಚ್ಛೆ ಅಂದರೆ ಅಪೇಕ್ಷೆ, ಬಯಕೆ, ಚಿಂತಾಕ್ರಾಂತ ಅಂದರೆ ಯೋಚನೆಗೆ ಒಳಗಾದ, ಧುಮುಕು ಅಂದರೆ ಕೆಳಗೆ ಹಾರು ಅಥವಾ ಜಿಗಿ ಅಂತ ಅರ್ಥ. ಪ್ರತ್ಯಕ್ಷ, ಪ್ರತ್ಯಕ್ಷ ಅಂದ್ರೇನು? ಕಾಣಿಸಿಕೊಳ್ಳುವುದು, ಕಾಣಿಸಿಕೊ. ತೊಯ್ಯು ಅಂದರೆ ನೆನೆ ಅಥವಾ ಒದ್ದೆಯಾಗು. ನೆಕ್ಸ್ಟ್ ಎದೆಗುಂದು, ಎದೆಗುಂದು ಅಂದರೆ ಧೈರ್ಯ ಗೆಡು. ಹಾಗೆ ಈ ಕೆಳಗೆ ಕಂಡ ಪ್ರಶ್ನೆ ಉತ್ತರಗಳಿಗೆ ಆನ್ಸರನ್ನು ನಾವು ಮಾಡೋಣ. ಓಕೆ, ಸೊ ಮೊದಲನೇ ಪ್ರಶ್ನೆ, ಇದರಲ್ಲಿ ಬರುವಂತಹ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಭಗೀರಥ ಯಾರಿಗೆ ಸ್ವರ್ಗ ಸಿಗಬೇಕೆಂದು ಚಿಂತಿಸುತ್ತಿದ್ದನು? ಸೊ ಉತ್ತರ ನೋಡಿ, ಭಗೀರಥ ತನ್ನ ಅರವತ್ತು ಸಾವಿರ ತಾತಂದಿರಿಗೆ ಸ್ವರ್ಗ ಸಿಗಬೇಕೆಂದು ಚಿಂತಿಸುತ್ತಿದ್ದನು. ಋಷಿಗಳು ಭಗೀರಥನಿಗೆ ಏನೆಂದು ಹೇಳಿದರು? ಎರಡನೇ ಪ್ರಶ್ನೆ, ಋಷಿಗಳು ಭಗೀರಥನಿಗೆ ಏನೆಂದು ಹೇಳಿದರು? ಉತ್ತರ, ದೇವಲೋಕದ ಗಂಗೆಯನ್ನು ಭೂಮಿಗೆ ತಂದು ಅವನ ತಾತಂದಿರ ಬೂದಿಯ ಮೇಲೆ ಹರಿಸಬೇಕೆಂದು ಋಷಿಗಳು ಭಗೀರಥನಿಗೆ ಹೇಳಿದರು. ಮೂರನೆಯ ಪ್ರಶ್ನೆ, ಭಗೀರಥನು ಏಕೆ ತಪಸ್ಸಿಗೆ ಕುಳಿತನು? ಉತ್ತರ, ಗಂಗೆಯನ್ನು ಭೂಮಿಗೆ ತರಲೆಂದು ಭಗೀರಥ ತಪಸ್ಸಿಗೆ ಕುಳಿತನು. ನಾಲ್ಕನೆಯ ಪ್ರಶ್ನೆ, ಗಂಗೆ ಭಗೀರಥನಿಗೆ ಏನೆಂದು ಹೇಳಿದಳು? ಉತ್ತರ, ಗಂಗೆ ಭಗೀರಥನಿಗೆ ನಿನ್ನ ಇಚ್ಛೆಯಂತೆ ನಾನು ಭೂಮಿಗೆ ಧುಮುಕುತ್ತೇನೆ, ಆದರೆ ನನ್ನ ರಭಸವನ್ನು ತಡೆಯುವವರು ಯಾರು ಎಂದಳು. ಐದನೆಯ ಪ್ರಶ್ನೆ, ಗಂಗೆ ಹರಿಯುವ ರಭಸವನ್ನು ತಡೆದವರು ಯಾರು? ಉತ್ತರ, ಗಂಗೆ ಹರಿಯುವ ರಭಸವನ್ನು ತಡೆದವರು ಶಿವ. ಸೊ ಇಲ್ಲಿಗೆ ಪ್ರಶ್ನೋತ್ತರ ಮುಗಿಯಿತು. ನಂತರ ಅ ಪಟ್ಟಿಯಲ್ಲಿರುವ ಹೆಸರುಗಳನ್ನು ಬ ಪಟ್ಟಿಯೊಂದಿಗೆ ಹೊಂದಿಸಿ ಬರೆಯುವುದು. ಮೊದಲನೇದಾಗಿ ಗಂಗೆ. ಸೊ ಇದನ್ನು ಸರಿಯಾಗಿ ಬ ಪಟ್ಟಿಯಲ್ಲಿರುವಂತಹ ಪದಗಳಿಗೆ ಹೊಂದಿಸಿ ಬರಿಬೇಕು. ಸೊ ಗಂಗೆ ಅಂದರೆ ನದಿ, ಅದನ್ನು ಸರಿಯಾಗಿ ಬರ್ಕೊಳ್ಬೇಕು. ಓಕೆ, ನೆಕ್ಸ್ಟ್ ಜನ್ನು. ಜನ್ನು ಅನ್ನುವಂಥ ಒಬ್ಬರು ಮಹರ್ಷಿ. ಓಕೆ, ನೆಕ್ಸ್ಟ್ ಕೊನೆಯದಾಗಿ ಭಗೀರಥ. ಸೊ ಭಗೀರಥ ಯಾರು? ರಾಜ ಅಲ್ವಾ? ನೆಕ್ಸ್ಟ್ ನೋಡೋಣ, ಈ ಕೆಳಗಿನ ಘಟನೆಗಳನ್ನು ಕೊಟ್ಟಿರುವ ಸ್ಥಳದಲ್ಲಿ ಅನುಕ್ರಮವಾಗಿ ಬರೆ. ಸೊ ಇದು ಕ್ರಮವಾಗಿಲ್ಲ, ಸೊ ಇದನ್ನು ನಾವು ಕ್ರಮವಾಗಿ ಹೊಂದಿಸಿ ಬರಿಬೇಕು. ಓಕೆ, ಸೊ ಮೊದಲನೇದಾಗಿ ಬರುವಂತಹದ್ದು ಇಲ್ಲಿ ಕೊಟ್ಟಿರುವಂಥ ಎರಡು ಲೈನಲ್ಲಿ ನಾವು ಸರಿಯಾಗಿ ಅದನ್ನು ಹೊಂದಿಸ್ಕೊಂಡು ಬರಿಬೇಕು. ಸೊ ಈ ಟೆಕ್ಸ್ಟ್ ಬುಕ್ಕಲ್ಲಿ ಬರುವಂಥ ಘಟನೆಗಳನ್ನು ಆಧರಿಸ್ಕೊಂಡು ಅನುಕ್ರಮವಾಗಿ ಬರಿತಾ ಹೋಗಬೇಕು. ಸೊ ಇಲ್ಲಿ ನೀವು ನೋಡ್ತಾ ಇರುವ ಹಾಗೆ ನಾಲ್ಕು ಸೆಂಟೆನ್ಸ್ ಇದೆ. ಸೊ ಅದನ್ನು ನಾವು ಕ್ರಮವಾಗಿ ಬರಿತಾ ಹೋಗೋಣ. ಸೊ ಮೊದಲನೇದಾಗಿ ನೋಡೋಣ ಯಾವುದು ಬರುತ್ತೆ ಅಂತಂದರೆ, ಗಂಗೆಯನ್ನು ಭೂಮಿಗೆ ತರಲೆಂದು ಭಗೀರಥ ತಪಸ್ಸು ಮಾಡಿದ. ಇದು ಮೊದಲನೆಯ ವಾಕ್ಯ. ಸೊ ಎರಡನೆಯ ವಾಕ್ಯ, ಶಿವನು ಗಂಗೆಯನ್ನು ಶಿರದಲ್ಲಿ ಧರಿಸಿದ. ಸೊ ಮೂರನೇ ವಾಕ್ಯ, ಗಂಗೆ ಭೂಮಿಗೆ ಧುಮ್ಮಿಕ್ಕಿ ಹರಿದು ಬಂದಳು. ಹಾಗೆ ಕೊನೆಯ ವಾಕ್ಯ, ಜಹ್ನು ಮಹರ್ಷಿ ಗಂಗೆಯನ್ನು ಕಿವಿಯ ಮೂಲಕ ಹರಿಯಲು ಬಿಟ್ಟನು. ಸೊ ಇದೇ ರೀತಿಯಾಗಿ ನೀವು ಕೂಡ ಟೆಕ್ಸ್ಟ್ ಬುಕ್ಕಲ್ಲಿ ಮತ್ತು ನಿಮ್ಮ ಕ್ಲಾಸ್ ವರ್ಕ್ ಬುಕ್ಕಲ್ಲಿ ಕೂಡ ಬರಿಬೇಕು. ನಂತರ ಬರುವಂಥದ್ದು, ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? ಮೊದಲೇ ಪ್ರಶ್ನೆ, ಗಂಗೆಯನ್ನು ನಾನು ಶಿರದಲ್ಲಿ ಧರಿಸುತ್ತೇನೆ. ಸೊ ಈ ಮಾತನ್ನು ಯಾರು ಯಾರಿಗೆ ಹೇಳಿದರು ಮಕ್ಕಳೇ? ಸೊ ಉತ್ತರ ನೋಡೋಣ. ಸೊ ಗಂಗೆಯನ್ನು ನಾನು ಶಿರದಲ್ಲಿ ಧರಿಸುತ್ತೇನೆ ಅಂತ ಹೇಳಿ ಈ ಮಾತನ್ನು ಶಿವನು ಭಗೀರಥನಿಗೆ ಹೇಳಿದನು. ಸೊ ಎರಡನೇ ಪ್ರಶ್ನೆ, ನಿನ್ನ ಇಚ್ಛೆಯಂತೆ ನಾನು ಭೂಮಿಗೆ ಧುಮುಕುತ್ತೇನೆ. ನಿನ್ನ ಇಚ್ಛೆಯಂತೆ ನಾನು ಭೂಮಿಗೆ ಧುಮುಕುತ್ತೇನೆ. ಈ ಮಾತನ್ನು ಗಂಗೆಯು ಭಗೀರಥನಿಗೆ ಹೇಳಿದಳು. ಸೊ ನೆಕ್ಸ್ಟ್ ಬರುವಂಥದ್ದು ಭಾಷಾ ಚಟುವಟಿಕೆ. ಈ ಪದಗಳಿಗೆ ನಾನಾರ್ಥಗಳನ್ನು ಬರೆಯುವುದು. ಸೊ ಮೊದಲನೇ ಪದ ಮುನಿ. ಸೊ ಮುನಿಗೆ ನಾನಾರ್ಥ ಪದಗಳನ್ನು ಬರೆಯೋಣ. ಸೊ ಮುನಿ ಅಂದ್ರೇನು? ಋಷಿ ಅಥವಾ ಸ್ವಾಮೀಜಿ ಅಂತ ಅರ್ಥ. ಸೊ ಅದನ್ನು ನಾವು ಸರಿಯಾಗಿ ಇಲ್ಲಿ ಬರ್ಕೊಳ್ಳೋಣ. ಮುನಿ ಅಂದರೆ ಋಷಿ, ಸ್ವಾಮೀಜಿ. ನೆಕ್ಸ್ಟ್ ಎರಡನೇ ಪದ ತರು. ಸೊ ತರುಗೆ ನಾನಾರ್ಥ ಪದಗಳನ್ನು ಬರಿತಾ ಹೋದರೆ ತರುವಿನ ನಾನಾರ್ಥ ಪದ ತಾ ಅಥವಾ ತೆಗೆದುಕೊಂಡು ಬಾ. ತರು ಪದದ ನಾನಾರ್ಥ ತಾ ಅಥವಾ ತೆಗೆದುಕೊಂಡು ಬಾ. ಸೊ ನೆಕ್ಸ್ಟ್ ಈ ನುಡಿಗಟ್ಟುಗಳನ್ನು ನಿನ್ನ ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆ. ಸೊ ಮೊದಲೇ ಪದ ಎಳ್ಳಷ್ಟು, ಎರಡನೆಯದು ಎದೆಗುಂದು. ಸೊ ಎಳ್ಳಷ್ಟು ಪದವನ್ನು ಹೇಗೆ ನೀವು ಸ್ವಂತ ವಾಕ್ಯದಲ್ಲಿ ಬರಿತೀರಿ? ಸೊ ಆ ಒಂದು ವಾಕ್ಯ ಅರ್ಥಪೂರ್ಣವಾಗಿ ಇರಬೇಕು, ಆಯಿತಾ? ಸೊ ಇಲ್ಲಿ ನೋಡೋಣ ನಾವೀಗ ಎಳ್ಳಷ್ಟು ಪದದ ಸ್ವಂತ ವಾಕ್ಯ. ನಮ್ಮ ಸೈನಿಕರು ಎಳ್ಳಷ್ಟು ಎಚ್ಚರ ತಪ್ಪದೆ ದೇಶವನ್ನು ಕಾಯುತ್ತಾರೆ ಅಲ್ವಾ? ಸ್ವಲ್ಪನೂ ಎಚ್ಚರ ತಪ್ಪಲಾರ್ದ ಹಾಗೆ ನಮ್ಮ ದೇಶವನ್ನು ಬಹಳ ಸುಸಂಬದ್ಧವಾಗಿ ಕಾಯ್ತಾರೆ. ಸೊ ನೆಕ್ಸ್ಟ್ ಬರುವಂಥದ್ದು ಎದೆಗುಂದು. ಎದೆಗುಂದುಗೆ ನಿಮ್ಮ ಸ್ವಂತ ವಾಕ್ಯ, ಯಾವುದೇ ಕಷ್ಟ ಬಂದರೂ ನಾವು ಎದೆಗುಂದಬಾರದು, ಅದು ಸ್ವಂತ ವಾಕ್ಯ. ನೆಕ್ಸ್ಟ್ ಈ ಪದಗಳನ್ನು ಸರಿಪಡಿಸಿ ಬರೆದು ಓದು. ಇದು ಸರಿಯಾದಂತಹ ಪದ ಅಲ್ಲ. ನೋಡಿ ಇಲ್ಲಿ ತಂತಾದಿರು ಆಗಿದೆ. ಸೊ ಅದನ್ನು ಹೇಗೆ ಸರಿಪಡಿಸಿ ಬರಿಬೇಕು ಅಲ್ವಾ? ಸೊ ಅದನ್ನು ನಾವು ಸರಿಯಾಗಿ ಬರಿಬೇಕು. ನೆಕ್ಸ್ಟ್ ರಾಭಾಷ ಆಗಿದೆ, ಜ್ಞಾನಿ ಆಗಿದೆ, ಅಸಾಧ್ಯ, ದೇವಲೋಕ, ಚಿಂತಕ್ರಾತ. ಸೊ ಮೊದಲೇದು ತಾ ತಂದಿರು. ಸೊ ಇದು ಸರಿಯಾದಂತಹ ಪದ. ನೆಕ್ಸ್ಟ್ ರಭಸ, ಶ ಅಲ್ಲದು ಸ, ರಭಸ, ಶ ಇಲ್ಲಿ ತಪ್ಪಾಗಿದೆ. ನೆಕ್ಸ್ಟ್ ಜ್ಞಾನಿ. ಸೊ ಜ್ಞಾ ಕೆಳಗೆ ಅಡಿವತ್ತು ಜ್ಞಾನಿ ಸರಿಯಾಗಿ ಬರಿಬೇಕು.
ಅಸಾಧ್ಯ. ಸೊ ಇಲ್ಲಿ ಧ ದೊಡ್ಡ ಧ ಬರೆದು ಅಸಾಧ್ಯ ಬರಿಬೇಕು. ನೆಕ್ಸ್ಟ್ ದೇವಲೋಕ ಆಗಿದೆ, ಅದು ದೇವಲೋಕ, ಸಣ್ಣದು ದೇ ಬರಿಬೇಕು, ದೇವಲೋಕ. ನೆಕ್ಸ್ಟ್ ಕೊನೆಯದು, ಕೊನೆಯ ಪದ ಚಿಂತಕ್ರಾಂತ ಆಗಿದೆ, ಅದು ಚಿಂತಾಕ್ರಾಂತ. ಸೊ ಈ ರೀತಿಯಾಗಿ ಸರಿಪಡಿಸಿ ಬರಿಬೇಕು. ನೆಕ್ಸ್ಟು ಈ ಪದವನ್ನು ಅರ್ಥ ಹುಡುಕಿ ಬರಿಬೇಕು, ಸೂಕ್ತವಾದಂಥ ಅರ್ಥವನ್ನು ಹುಡುಕಿ ನಾವು ಬರಿಬೇಕು. ಸೊ ಇಲ್ಲಿ ನೀವು ನೋಡ್ತಾ ಇರುವಾಗೆ ಫಸ್ಟ್ ಪದ ಏನು? ಲಭಿಸು, ದೃಢ ಸಂಕಲ್ಪ, ಬೋರ್ಗರೆ, ಸದ್ಗತಿ, ಮಹರ್ಷಿ. ಸೊ ಮೊದಲನೇದು ಲಭಿಸು ಪದದ ಅರ್ಥ ಸಿಗುವುದು ಅಥವಾ ದೊರೆಯುವುದು ಅಂತ ಅರ್ಥ. ನೆಕ್ಸ್ಟ್ ದೃಢ ಸಂಕಲ್ಪ. ಸೊ ದೃಢ ಸಂಕಲ್ಪ ಅಂದರೆ ಗಟ್ಟಿ ನಿರ್ಧಾರ ಅಥವಾ ಗುರಿಯನ್ನ ಮುಟ್ಟುವುದು, ಗಟ್ಟಿ ನಿರ್ಧಾರ ಅಥವಾ ಗುರಿಯನ್ನ ಮುಟ್ಟುವುದು. ನೆಕ್ಸ್ಟ್ ಬರುವಂತಹ ಪದ ಭೋರ್ಗರೆ. ಭೋರ್ಗರೆಯ ಪದ ಅರ್ಥ ನೀರಿನ ರಭಸದ ಸದ್ದು. ಸದ್ಗತಿ, ಸದ್ಗತಿ ಅಂದರೆ ಮೋಕ್ಷ ಅಥವಾ ಸ್ವರ್ಗ ಪ್ರಾಪ್ತಿಯಾಗುವುದು. ಕೊನೆಯ ಪದ ಮಹರ್ಷಿ, ಮಹರ್ಷಿ ಅಥವಾ ಋಷಿಗಳಲ್ಲಿ ಉನ್ನತ ಸ್ಥಾನದಲ್ಲಿರುವ ಪ್ರಮುಖ ಋಷಿ ಅಂತ ಅರ್ಥ. ಓಕೆ, ನೆಕ್ಸ್ಟ್ ಬರುವಂತಹದ್ದು ಸಾಮರ್ಥ್ಯ ಆಧಾರಿತ ಚಟುವಟಿಕೆ. ಈ ಕೆಳಗಿನ ಪಠ್ಯ ಭಾಗಕ್ಕೆ ಸೂಕ್ತ ಲೇಖನ ಚಿಹ್ನೆಗಳನ್ನು ಹಾಕಿ ಅರ್ಥಪೂರ್ಣವಾಗಿ ಓದು. ಭಗೀರಥನ ಅನೇಕ ವರ್ಷಗಳ ಕಠಿಣ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷಳಾದ ಗಂಗೆ, ನಿನ್ನ ಇಚ್ಛೆಯಂತೆ ನಾನು ಭೂಮಿಗೆ ಧುಮುಕುತ್ತೇನೆ, ಆದರೆ ನನ್ನ ರಭಸವನ್ನು ತಡೆಯುವರು ಯಾರು ಎಂದಳು. ಸೊ ಈ ಕೊಟ್ಟಿರುವಂತಹ ಒಂದು ಏನಿದೆ ಒಂದು ಸೆಂಟೆನ್ಸ್ಗೆ ಅಥವಾ ಒಂದು ಪ್ಯಾರಾಗ್ರಾಫಿಗೆ ನಾವೇನು ಮಾಡಬೇಕು, ಸೂಕ್ತವಾದಂಥ ಲೇಖನ ಚಿಹ್ನೆಗಳನ್ನು ಹಾಕಿ ಬರಿಬೇಕು. ಅದು ಅಲ್ಪ ವಿರಾಮ, ಅರ್ಧ ವಿರಾಮ, ವಿವರಣಾ ಚಿಹ್ನ ಅಥವಾ ಪೂರ್ಣ ವಿರಾಮ, ಭಾವಸೂಚಕ, ಪ್ರಶ್ನಾರ್ಥಕ, ಉದ್ಧರಣ ಅಥವಾ ಆವರಣ. ಸೊ ಇಲ್ಲಿ ನೀವು ನೋಡ್ತಾ ಇರುವಾಗೆ ಸೊ ನಾವಿಲ್ಲಿ ಏನು ಮಾಡಿದ್ದೀವಿ, ಮೊದಲನೇದಾಗಿ ನಾವಿಲ್ಲಿ ಎಸ್ ಉದ್ಧರಣ ಚಿಹ್ನೆಯನ್ನು ಹಾಕಿದ್ದೀವಿ. ನೀವು ನೋಡ್ತಾ ಇರುವಾಗೆ ರೆಡ್ ಮಾರ್ಕ್ ನೋಡಿ. ನಂತರ ಬರುವಂತಹದ್ದು ಎಸ್ ನಂತರ ಬರುವಂಥದ್ದು ಅಲ್ಪ ವಿರಾಮ, ಕೊನೆಯದಾಗಿ ಪ್ರಶ್ನಾರ್ಥಕ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಲೇಖನ ಚಿಹ್ನೆಗಳು, ಅಲ್ಪ ವಿರಾಮ ವಾಕ್ಯಾಂಶಗಳ ಮುಂದುವರಿಕೆಯಲ್ಲಿ ಬಳಸುವುದು. ಹಾಗೆ ನೆಕ್ಸ್ಟ್ ಅರ್ಧ ವಿರಾಮ ಅಂದರೆ ವಾಕ್ಯದ ಮುಂದುವರಿಕೆಯಲ್ಲಿ ಬಳಸುವುದು. ನೆಕ್ಸ್ಟ್ ಬರುವಂತಹದ್ದು ವಿವರಣಾ ಚಿಹ್ನೆ. ಒಂದು ಅಭಿಪ್ರಾಯದ ವಿವರಣೆ ಮುಂದಿನಂತೆ ಇದೆ ಎಂದು ತೋರಿಸುವಾಗ ಬಳಸುವುದೇ ವಿವರಣಾ ಚಿಹ್ನೆ.
ಪೂರ್ಣ ವಿರಾಮ, ಪೂರ್ಣ ವಾಕ್ಯದ ಕೊನೆಯಲ್ಲಿ ಬಳಸುವುದು ಅಂದರೆ ಫುಲ್ ಸ್ಟಾಪ್ ಅಲ್ವಾ, ಪೂರ್ಣ ವಿರಾಮ. ಭಾವಸೂಚಕ, ಅಚ್ಚರಿ, ಖೇದ, ಸಂತೋಷ, ವಿಷಾದ ಇತ್ಯಾದಿ ಭಾವಗಳನ್ನು ಸೂಚಿಸಲು ಬಳಸುವುದೇ ಭಾವಸೂಚಕ ಚಿಹ್ನೆ. ನೆಕ್ಸ್ಟ್ ಒನ್ ಬರುವಂಥದ್ದು ಪ್ರಶ್ನಾರ್ಥಕ ಅಥವಾ ಅನುಮಾನ ಸೂಚಕ, ಪ್ರಶ್ನೆಯನ್ನು ಸೂಚಿಸಲು ಬಳಸುವುದು, ಕ್ವಶನ್ ಮಾರ್ಕ್. ನೆಕ್ಸ್ಟ್ ಉದ್ಧರಣ ಚಿಹ್ನೆ, ಹೇಳಿಕೆ ಅಥವಾ ಮಾತುಗಳನ್ನು ಗುರುತಿಸಲು ಬಳಸುವುದು. ಹೇಳಿಕೆ ಅಥವಾ ಮಾತುಗಳನ್ನು ಗುರುತಿಸಲಿಕ್ಕೆ ಬಳಸುವುದೇ ಉದ್ಧರಣ ಚಿಹ್ನೆ. ನೆಕ್ಸ್ಟ್ ಆವರಣ ಚಿಹ್ನೆ, ಪರ್ಯಾಯ ಅಥವಾ ಹೆಚ್ಚಿನ ವಿವರವನ್ನು ತಿಳಿಸುವಾಗ ಬಳಸುವಂತಹ ಚಿಹ್ನೆ ಆವರಣ ಚಿಹ್ನೆ.